ನಟ darshan ಮತ್ತು ನಿರ್ಮಾಪಕ umapathy srinivas ನಡುವೆ ಜಟಾಪಟಿ ಮುಂದುವರೆದಿದೆ. ತಗಡು ಹೇಳಿಕೆ ವಿರುದ್ಧ ಒಕ್ಕಲಿಗರ ಸಂಘ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದೆ. challenging star darshan ವಿರುದ್ಧ ಸಿಡಿದೆದ್ದಿದೆ ಒಕ್ಕಲಿಗರ ಸಂಘ. ಅಲ್ಲಿಗೆ ಸ್ಯಾಂಡಲ್ವುಡ್ನಲ್ಲಿ ಈಗ ಕಾಟೇರ ವರ್ಸಸ್ ರಾಬರ್ಟ್ ನಿರ್ಮಾಪಕ ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ನಟ darshan ಮತ್ತು ನಿರ್ಮಾಪಕ umapathy srinivas ನಡುವೆ ಜಟಾಪಟಿ ಒಂದಿಷ್ಟು ದಿನಗಳಿಂದ ಕೂಡ ನಡೀತಾ ಇತ್ತು. ಇದರ ನಡುವೆ ತಗಡು ಹೇಳಿಕೆ, darshan ಅವರ ತಗಡು ಹೇಳಿಕೆ ಈಗ ಒಕ್ಕಲಿಗ ಸಂಘದ ಕೋಪಕ್ಕೆ ಗುರಿಯಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ನಟ darshan ವಿರುದ್ಧ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿರುವಂತದ್ದು. ಯಾಕಂದ್ರೆ ಒಕ್ಕಲಿಗ ಸಂಘ ಈಗ ನಟ darshan ವಿರುದ್ಧ ಒಂದಿಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಯಾವ ಕಾರಣಕ್ಕೆ ಅಂದ್ರೆ ನಿರ್ಮಾಪಕರಾಗಿರುವಂತ ಶ್ರೀನಿವಾಸ್, umapathy srinivas ವಿರುದ್ಧ ಬಳಕೆ ಮಾಡಿದಂತ ಪದ, ಆ ಪದದ ವಿರುದ್ಧ ಈಗ ಒಕ್ಕಲಿಗರ ಸಂಘ ಸಿಡಿದೆದ್ದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಚಾಲೆಂಜಿಂಗ್ ಸ್ಟಾರ್ ವಿರುದ್ಧ ಸುದ್ದಿಗೋಷ್ಠಿ ಕೂಡ ನಡೆಯಲಿದೆ. ಸಂಘದ ನಿರ್ದೇಶಕರು, ನಿರ್ಮಾಪಕರು ಆಗಿರುವಂತಹ ಉಮಾಪತಿಯವರು ತಗಡು ಎಂಬ ಅವಹೇಳನಕಾರಿ ಮಾತುಗಳಿಂದ ಅವಮಾನವಾಗಿದೆ, ಬೇಸರವಾಗಿದೆ. ತಗಡು ಪದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಮಾಧ್ಯಮದ ಮುಂದೆ ಹೇಳಿಕೆ ಸರಿಯಿಲ್ಲ ಅಂತ ಒಕ್ಕಲಿಗರ ಸಂಘ ಈಗಾಗಲೇ ಆಕ್ಷೇಪ ಕೂಡ ವ್ಯಕ್ತಪಡಿಸಿದೆ. darshan ಅವರು ತಗಡು ಹೇಳಿಕೆಯನ್ನ ಕೊಟ್ಟಿದ್ರು. ಆ ತಗಡು ಎಂಬ ಪದ ಇದೆಯಲ್ವಾ, ಅದು ಈಗ ಇಷ್ಟೊಂದು ರಾದ್ಧಾಂತಕ್ಕೆ, ಜಟಾಪಟಿಗೆ ಕಾರಣವಾಗ್ತಾ ಇರುವಂತದ್ದು. darshan ಅವರು ಹೇಳಿಕೆ ಕೊಡ್ತಾ ಎಲ್ಲೂ ಕೂಡ umapathy srinivas ಅವರ ಹೆಸರನ್ನ ಹೇಳಿಲ್ಲ. ಆದ್ರೆ ಎಲ್ಲರಿಗೂ ಕ್ಲಿಯರ್ ಆಗಿ ಗೊತ್ತಿತ್ತು umapathy ಅವರನ್ನ ಗುರಿಯಾಗಿಸಿಕೊಂಡು ಆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ. ಅದಕ್ಕೆ umapathy ಅವರು ಕೂಡ ಒಂದಿಷ್ಟು ರಿಯಾಕ್ಷನ್ಸ್ ಅನ್ನ ಕೊಟ್ಟಿದ್ರು. ಹೌದು, ಆಗ ನಿರ್ಮಾಪಕರಾಗಿದ್ವಿ, ಈಗ ತಗಡಾಗಿದ್ದೀವಿ ಅಂತ ಹೇಳಿ ಒಂದಿಷ್ಟು ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ಒಬ್ಬ ಸ್ಟಾರ್ ನಟ, ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಬೆಂಬಲಿಗರನ್ನ ಹೊಂದಿರುವ ನಟ, ಇಂಥವರ ಬಾಯಲ್ಲಿ ಬಹಿರಂಗ ವೇದಿಕೆಯಲ್ಲಿ ಇಂತಹ ಪದ ಬರಬಾರ್ದಿತ್ತು, ಅದು ಅವರ ವ್ಯಕ್ತಿತ್ವವನ್ನ ತೋರಿಸುತ್ತೆ ಅನ್ನುವ ರೀತಿಯಲ್ಲಿ umapathy srinivas ಅವರು ಕೂಡ ಒಂದಿಷ್ಟು ಬೇಸರವನ್ನ ಕೂಡ ಹೊರಹಾಕಿದ್ರು. ಈಗ ಒಕ್ಕಲಿಗ ಸಂಘ ಸುದ್ದಿಗೋಷ್ಠಿಯನ್ನ ನಡೆಸಲಿರುವಂಥದ್ದು ಯಾರ ವಿರುದ್ಧ? darshan ಅವರ ವಿರುದ್ಧ. ಯಾವ ಕಾರಣಕ್ಕೆ ಅಂದ್ರೆ umapathy srinivas ಅವರ ವಿರುದ್ಧವಾಗಿ ಬಳಕೆ ಮಾಡಿದಂಥ ಪದ ತಗಡು, ಈ ಪದದ ವಿರುದ್ಧ ಈಗ ಸುದ್ದಿಗೋಷ್ಠಿಯನ್ನ ಕರೆದಿರುವಂಥದ್ದು.
ಸ್ಯಾಂಡಲ್ವುಡ್ನಲ್ಲಿ ಈಗ ಇದು ಹಾಟ್ ಟಾಪಿಕ್ ಆಗಿರುವಂಥದ್ದು. ಈ ಹಿಂದೆಯೇ darshan ಹಾಗೆ umapathy srinivas ಅವರ ವಿರುದ್ಧ ನಡುವೆ ಒಂದಿಷ್ಟು ವಿಚಾರಗಳು ಬಂದಿತ್ತು. ಆಗಲೂ ಕೂಡ ಸಾಕಷ್ಟು ಸದ್ದನ್ನ ಮಾಡಿತ್ತು, ಒಂದಿಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಅದಾದ ನಂತರ ಎಲ್ಲವೂ ಕೂಡ ಓಕೆ ಓಕೆ ಆಗಿದೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಕಾಟೇರ ಸಿನಿಮಾದ ಟೈಟಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ umapathy srinivas ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಮೊದಲು ಆ ಹೆಸರು ಕಾಟೇರ ಸಿನಿಮಾದ ಹೆಸರು ನಮ್ಮ ಬ್ಯಾನರ್ನಲ್ಲಿ ಕೂಡ ನಮ್ಮ ಬ್ಯಾನರ್ನಲ್ಲಿತ್ತು. ಅದಾದ ನಂತರ ಅವರು ಕೊಟ್ವಿ. ಮತ್ತೆ ಕಾಟೇರ ಸಿನಿಮಾದ ಚಿತ್ರಕಥೆಯನ್ನ ಕಥೆಯನ್ನ ಬರೆಸಿದ್ದು ನಾನೇ ಅನ್ನುವ ರೀತಿಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ darshan ಅವರು ಮೊನ್ನೆ ಕಾಟೇರ ಸಿನಿಮಾದ ಐವತ್ತನೇ ದಿನದ ಸಂಭ್ರಮದಲ್ಲಿ ವೇದಿಕೆಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟರು. ಏ ತಗಡೆ ಅಂತ, ತಗಡು ಅಂತ ಪದವನ್ನ ಬಳಕೆ ಮಾಡಿದ್ರಲ್ವಾ, ಅದು ನೇರವಾಗಿ umapathy srinivas ಅವರನ್ನ ಗುರಿಯಾಗಿಸಿಕೊಂಡು ಮತ್ತೆ ಮತ್ತೆ ಯಾಕೆ ಬಂದು ಗುಮಿಸ್ಕೋತೀಯಾ ಈ ಹೇಳಿಕೆ ಇದೆಯಲ್ವಾ, ಒಂದು ತಗಡು ಮತ್ತೆ ಗುಮಿಸ್ಕೋತೀಯಾ ಈ ಹೇಳಿಕೆಯಿಂದ ಸಾಮಾನ್ಯವಾಗಿ ಈಗ umapathy srinivas ಅವ್ರಿಗೂ ಕೂಡ ಒಂದಿಷ್ಟು ಬೇಸರವಾಗಿದೆ. ಹೀಗಾಗಿ ಅವರು ಒಂದಿಷ್ಟು ಸುದ್ದಿಗೋಷ್ಠಿಯನ್ನ ನಡೆಸಲಿಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಸಾಕ್ ಸಾಕಷ್ಟು ಬಾರಿ ಈ ಬಗ್ಗೆ ಒಂದಿಷ್ಟು ಬೇಸರವನ್ನು ಅವರು ಹಾಕಿದ್ದಾರೆ, ಒಂದಿಷ್ಟು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿರುವಂಥದ್ದು umapathy srinivas ಅವರು. ಹೌದು ನಿಜ, ನಾನೀಗ ತಗಡಾಗಿದ್ದೀನಿ, ಮುಂದೆ ಒಂದು ದಿನ ಚಿನ್ನದ ತಗಡಾಗ್ತೀನಿ. ಆದರೆ ಈ ಹಿಂದೆ ರಾಬರ್ಟ್ ಸಿನಿಮಾ ಮಾಡುವಾಗ ನಾನು ನಿರ್ಮಾಪಕನಾಗಿದ್ದೆ, ಈ ತಗಡನ್ನ ಇಟ್ಕೊಂಡಲ್ವಾ ನೀವು ಸಿನಿಮಾ ಮಾಡಿದ್ದು ಅಂತ ಟಾಂಗನ್ನ ಕೊಟ್ಟರು. ಜೊತೆಗೆ ಟೈಟಲ್ ಕೊಟ್ಟಿದ್ದು ನೀವೇ ಸರಿ, ಆದರೆ ರಿಜಿಸ್ಟರ್ ಆಗಿದ್ದು ನಮ್ಮ ಬ್ಯಾನರ್ನಲ್ಲಿ. ಇದಲ್ಲದೆ ಕಥೆಯನ್ನ ಭರಿಸಲಿಕ್ಕೆ ಅಮೌಂಟ್ ಕೊಟ್ಟಿದ್ದು ನಾನು, ನನ್ನ ಸಹಾಯ ಅಳಿನ ಅಳಿಲು ಸೇವೆ ಅಷ್ಟೇ ಇರ್ಬೋದು, ಆದರೆ ನಂದು ಒಂದು ಪಾತ್ರ ಇದೆ, ಇಷ್ಟನ್ನೇ ನಾನು ಹೇಳಿಕೆ ಹೋಗಿದ್ದಿದ್ದು. ಆದರೆ ಒಬ್ಬ ದೊಡ್ಡ ಸ್ಟಾರ್ ನಟರಾಗಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದು ಎಷ್ಟು ಸರಿ ಅನ್ನುವ ಪ್ರಶ್ನೆ ಕೂಡ ಕೇಳ್ತಾ ಇರುವಂಥದ್ದು. ಇದೀಗ ಈ ಜಟಾಪಟಿ ಒಕ್ಕಲಿಗರ ಸಂಘಕ್ಕೂ ಕೂಡ ಹೋಗ್ತಾ ಇರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಕ್ಕಲಿಗರ ಸಂಘ ಕೂಡ ಸುದ್ದಿಗೋಷ್ಠಿಯನ್ನ ನಡುತ್ತೆ ನಡೆಸುತ್ತೆ. ಕಾದು ನೋಡಬೇಕಾಗುತ್ತೆ ಒಕ್ಕಲಿಗ ಸಂಘದ ಸುದ್ದಿಗೋಷ್ಠಿ ಯಾವ ರೀತಿ ಇರುತ್ತೆ, ಯಾವ ನಿರ್ಣಯವನ್ನ ಕೈಗೊಳ್ತಾರೆ ಅಂತ.